ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿಗಳಾದಂಥ ಹಿರಿಯರು, ನಮ್ಮ ಪಾರ್ಟಿಯ ಹಿರಿಯ ಮುಖಂಡರಾದಂಥ ಪಿ ವಿ ನಾಗಪ್ಪ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಕೆ ಎನ್ ಸುರೇಶ್ ಅವರೇ ಹಾಗೂ ಸಂಯೋಜಕರಾದಂತಹ ಟಿ ಎನ್ ನಾರಾಯಣಸ್ವಾಮಿ ಅವರೇ, ಸಂಯೋಜಕರಾದಂತಹ ಎನ್ ಸುರೇಶ್ ಅವರೇ, ನರೇಶ್ ಅವರೇ ಹಾಗೂ ಕೋಲಾರ ಜಿಲ್ಲೆಯ ಜಿಲ್ಲಾ ಉಪಾಧ್ಯಕ್ಷರಾದಂತಹ ರಮಣ್ ಕುಮಾರ್ ಅವರೇ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಹಾಗೂ ನಮ್ಮ ಬಿ ಎಸ್ ಪಿ ಮುಖಂಡರಾದಂತಹ ನಾರಾಯಣಸ್ವಾಮಿ ಅವರೇ. ಏನು ಇವತ್ತು ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳಿದಾಗ ನಮ್ಮ ಸಂಪೂರ್ಣವಾದ ನಮ್ಮ ಎರಡು ತಾಲೂಕು ಶಿಡ್ಲಘಟ್ಟ ಮತ್ತು ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ರೂ ಸಹ ಈ ಭಾಗದಲ್ಲಿ ಹೆಚ್ಚು ಪ್ರಭಾವಿ ವ್ಯಕ್ತಿ ಆಗಿರ್ತಕ್ಕಂಥ ನಮ್ಮ ಪಿ ವಿ ನಾಗಪ್ಪ ಸಾರು ಮತ್ತು ಇತರೆ ಎಲ್ಲ ನನ್ನ ಬಂಧುಗಳು ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದು ನನ್ನ ಪತ್ರಿಕೆ ಗೋಷ್ಠಿಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದು ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ, ನಾನು ಬಹುಜನ್ ಸಮಾಜ ಪಾರ್ಟಿಯ ಒಂದು ಏನು ಈ ಬಹುಜನ್ ಸಮಾಜ ಪಾರ್ಟಿಯ ಅಜೆಂಡಾ ಏನಂದರೆ ಬಂಧುಗಳೇ, ಇವತ್ತು ಬಹುಜನ್ ಸಮಾಜ ಪಾರ್ಟಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್, ಬಿ ಜೆ ಪಿ ದಳ ಎಲ್ಲರೂ ಪೈಪೋಟಿಯಲ್ಲಿ ನಿಂತಾರೆ. ಅದೇ ರೀತಿಯಲ್ಲಿ ನಮ್ಮದು ಮೂರನೇ ರಾಷ್ಟ್ರೀಯ ಪಕ್ಷ ಬಹುಜನ್ ಸಮಾಜ ಪಾರ್ಟಿ. ಇವತ್ತು ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ದಳ ಈ ಪಾರ್ಟಿಗಳಲ್ಲಿ ಇನ್ನೂ ಸಹ ಅಭ್ಯರ್ಥಿಗಳು ಸಹ ಹಾಕಲಿಲ್ಲ. ಯಾಕಂತಂದರೆ ಇನ್ನೂ ಅಭ್ಯರ್ಥಿಗಳು ಅವ್ರಿಗೆ ಸಿಗಲಿಲ್ಲ. ಯಾಕಂತಂದರೆ ಈ ದೇಶದಲ್ಲಿ ಕಾಂಗ್ರೆಸ್ಸು ಸುಮಾರು ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತು ವರ್ಷ ಆಳ್ವಿಕೆ ಮಾಡಿದೆ. ಅದೇ ರೀತಿಯಲ್ಲಿ ಸುಮಾರು ಹದಿನೈದು ವರ್ಷ ಬಿ ಜೆ ಪಿ ಮತ್ತು ಎನ್ ಡಿ ಎ ಪಕ್ಷಗಳು ಆಳಿದೆ. ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅಲ್ಲೋಲ ಕಲ್ಲೋಲ ಮಾಡುವಂಥ ಒಂದು ನಿಟ್ಟಿನಲ್ಲಿ ತಯಾರಾಗಿದೆ. ಅದೇ ರೀತಿಯಲ್ಲಿ ಈ ಕಾಂಗ್ರೆಸ್ ಸರಿಯಿಲ್ಲ ಅಂತೇಳಿ ಈ ಎನ್ ಡಿ ಎ ಅಂತ ಏನು ಇವತ್ತು ಬಿ ಜೆ ಪಿ ಪಕ್ಷ ಇದೆ, ಸುಮಾರು ಹದಿನೈದು ವರ್ಷದಲ್ಲಿ ಇವತ್ತು ದೇಶನ ಈ ದೇಶ ಬಡತನಕ್ಕೆ ನೂಕಿದೆ. ಬಂಧುಗಳೇ, ಬಹುಜನ್ ಸಮಾಜ ಪಾರ್ಟಿ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಮೂರನೇ ರಾಷ್ಟ್ರ ಪಕ್ಷವಾಗಿ ನಾವು ಪ್ರಬಲವಾಗಿ ಈ ಲೋಕಸಭೆಯಲ್ಲಿ ನಾವು ಸ್ಪರ್ಧೆಯನ್ನ ಮಾಡ್ತಿದ್ದೇವೆ. ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಸರ್ಕಾರಗಳು ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಅವು.
ದೇಶದಲ್ಲಿ ಇವತ್ತು ಎಪ್ಪತ್ತೈದು ವರ್ಷಗಳ ಆಳ್ವಿಕೆ ಅದು ಮಾಡಿದ್ದು, ಹದಿನೈದು ವರ್ಷ ಬಿಜೆಪಿ ಮಾಡಿದ್ರು ಸಹ ಇವತ್ತು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಮುಂದೆ ಬಿಟ್ಟು ಅವರು ಎಲ್ಲಿ ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡಿಲ್ಲ. ಈ ದೇಶದಲ್ಲಿ ಸಂವಿಧಾನದಾಗೆ ಹೆಚ್ಚು ತಿದ್ದುಪಡಿ ತಂದು ಸಂವಿಧಾನಕ್ಕೆ ಅಪಾಯ ಒಡ್ಡಿರುವ ಸ್ಥಿತಿಯಲ್ಲಿ ಇವತ್ತು ನಾವು ಸಂವಿಧಾನ ಸರಿ ಮಾಡ್ತೀರಿ, ಸಂವಿಧಾನನ ಜಾರಿ ಮಾಡ್ತೀರಿ ಅಂತೇಳಿ ಮತ್ತು ಬಿಜೆಪಿ ಸರ್ಕಾರ ಬಾಬಾ ಸಾಹೇಬ್ರ ಹೆಸರಲ್ಲಿ ಹೇಳ್ಕೊಂಡು ಇವತ್ತು ಸಂವಿಧಾನನನ್ನ ಇವತ್ತು ವೀಕ್ ಮಾಡೋಂಥ ಸ್ಥಿತಿಯಲ್ಲಿ ತಲುಪಿದ್ದಾರೆ. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಇವತ್ತು ತಾವು ನೋಡಿರಬಹುದು, ಕರ್ನಾಟಕದ ಸಂಸದ ಎಂ ಪಿ ವಿಷಯ ನಮ್ಮ ಯಾರು ಹೆಗಡೆ, ಅನಂತಕುಮಾರ್ ಹೆಗಡೆ ಅಂತ ಒಬ್ಬ ಪುಂಡಾಟ, ಒಬ್ಬ ಒಬ್ಬ ಹುಚ್ಚಾಟ, ಅವನು ಏನ್ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಇವತ್ತು ನಾವು ನಾನೂರು ಸೀಟು ಇವತ್ತು ಬಂದಿದ್ದೇ ಆದ್ರೆ ಕೇಂದ್ರದಲ್ಲಿ ನಾವು ಇವತ್ತು ಸಂವಿಧಾನ ಬದಲಾವಣೆ ಮಾಡುತ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅನಂತಕುಮಾರ್.
ಅದೇ ರೀತಿಯಲ್ಲಿ ಕಾಂಗ್ರೆಸ್ನ ಒಬ್ಬ ಅಮರೇಗೌಡ ಬಯ್ಯಾಪುರ ಅಂತೇಳಿ ಒಬ್ಬರು ಕೊಪ್ಪಳದಲ್ಲಿ ಹೇಳಿದ್ದಾರೆ, ಇಲ್ಲ ಈ ಸಂವಿಧಾನ ನಾವು ಬದಲಾವಣೆ ಮಾಡ್ತೀರಿ ಅಂತೇಳಿ. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದು ನಾಣ್ಯದ ಎರಡು ಮುಖಗಳು, ಒಂದು ಗಾಡಿಯ ಒಂದು ರಥದ ಎರಡು ಇಗ್ಗಾಲಿಗಳಿದ್ದಂತೆ ಅವು. ಆದ್ರಿಂದ ಇವೆರಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೇನೆ ಇವರು ಬಂದಿರತಕ್ಕಂಥವ್ರು. ಕಾಂಗ್ರೆಸ್ ಐವತ್ತು ವರ್ಷಗಳು ಇವರು ಸರಿಯಾಗಿ ನಡೆಸ್ಕೊಂಡಿದ್ದಿದ್ರೆ ಇವತ್ತು ಬಿಜೆಪಿ ಬರ್ತಾ ಇರ್ಲಿಲ್ಲ. ಇವತ್ತು ನಾವು ಸುಮಾರು ಎರಡು ವರ್ಷಗಳ ಕಾಲ ನಾವು ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಅಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ಕಾಂಗ್ರೆಸ್ ಸರ್ಕಾರ ತಗೊಂಡು ಇವತ್ತು ನಾವು ಸಂವಿಧಾನವನ್ನ ಜಾರಿ ಮಾಡ್ತೀರಿ ಅಂತೇಳಿ ನಾನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಪ್ರಶ್ನೆ ಹೇಳ್ತಾ ಇದ್ದೀನಿ. ನಾನು ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರೇ, ನೀವು ಈ ಐದು ಗ್ಯಾರಂಟಿಗಳನ್ನ ನೀವು ದಯವಿಟ್ಟು ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರೆ ಅದು ಈ ಜನರ ಸ್ವಾಭಿಮಾನ ಬದುಕಲ್ಲ. ಇದು ಅವರು ದಿನನಿತ್ಯ ಗುಲಾಮರಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಬಾಳಲಿಕ್ಕೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು. ನಿಮ್ಗೇನಾದ್ರೂ ನೇರವಾಗಿ ಪ್ರಶ್ನೆ ಇದ್ರೆ, ನಿಮ್ಗೇನಾದ್ರೂ ಈ ಜ ಈ ದೇಶದಲ್ಲಿ ದಲಿತರು ಮತ್ತು ಹಿಂದುಳಿದವರವರು, ಆ ಧಾರ್ಮಿಕ ಅಲ್ಪಸಂಖ್ಯಾತರು, ಸರ್ವಜನರ ಬಡವರಿಗೆ ನೀವು ಸಹಾಯ ಮಾಡಂಗಿದ್ರೆ ನೀವು ಉದ್ಯೋಗ ಕೊಡಿ, ಇಲ್ಲ ಅಂತಂದ್ರೆ ಜಮೀನ್ ಕೊಡಿ, ಇವರು ಸ್ವಾಭಿಮಾನ ಬದುಕಲಿಕ್ಕೆ ಆಗ್ತದೆ. ಬರೀ ನಾವು ಎರಡ್ ಸಾವಿರ ಕೊಟ್ಟಿದ್ದೀನಿ, ಅಕ್ಕಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಹಿಂದಿನ ಐವತ್ತು ಸರ್ಕಾರದಲ್ಲಿ ದೇವರಾಜ ಅರಸು ಸ್ಪೀಡಲ್ಲಿ ಐವತ್ತು ಸಾವಿರದ ಎಪ್ಪತ್ನಾಲ್ಕರಲ್ಲಿ ಐದು ಕೆ ಜಿ ಅಕ್ಕಿಯನ್ನ ವಿತರಣೆ ಮಾಡಿದ್ರು ಒಂದು ಕುಟುಂಬಕ್ಕೆ. ನೀವು ಇವಾಗ ಹತ್ತು ಕೆ ಜಿಯನ್ನ ನೀವು ಹಾಕ್ತಾ ಇದ್ದೀರಿ. ಈ ಏನಿಲ್ಲ, ಈ ಐವತ್ತು ವರ್ಷದಲ್ಲಿ ಐದು ಕೆ ಜಿ ಪ್ಲಸ್ ಐದು ಕೆ ಜಿ ಹತ್ತು ಕೆ ಜಿ ಬದಲಾವಣೆ ಆಗಿದೆ. ಆದ್ರೆ ನೀವು ನರೇಂದ್ರ ಮೋದಿಯವರೇ, ನೀವು ಕೇಂದ್ರ ಸರ್ಕಾರಕ್ಕೆ ಬಂದು ಹತ್ತು ವರ್ಷ ಆಗಿದೆ, ಇವತ್ತು ನೀವು ಕಪ್ಪು ಹಣ ತರ್ತೀರ ಅಂತ ಹೇಳಿದ್ರೆ ಕಪ್ಪು ಹಣ ಯಾರ ಜೋಬಲ್ಲಿ ತರಲಿಲ್ಲ. ಕಪ್ಪು ಹಣನ ನೀವು ನಿಮ್ಮ ಪಕ್ಷ ನಿಮ್ಮ ಪಕ್ಷದ ಒಂದು ಏನೋ ಒಂದು ಪಕ್ಷದ ಬಾಂಡ್ಗಳಾಗಿ ನೀವು ತಗೊಂಡಿದ್ದೀರಿ. ಮತ್ತೆ ಉದ್ಯೋಗ ಒಂದು ಎರಡು ಒಂದು ಒಂದು ವರ್ಷಕ್ಕೆ ಐವತ್ತು ಐವತ್ತು ಲಕ್ಷ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಿ. ಉದ್ಯೋಗ ಎಲ್ಲಿ ಕೊಟ್ಟಿದ್ದೀರಿ? ಇವತ್ತೆಲ್ಲ ಜನರನ್ನ ನಿರುದ್ಯೋಗಗಳನ್ನ ಮಾಡಿ ಅವ್ರನ್ನ ಪಕೋಡ ಮಾಡಕ್ಕೆ ಕಳ್ಸಿದ್ದೀರಿ. ಮತ್ತೆ ಈ ದೇಶದಲ್ಲಿ ಎಲ್ರಿಗೂ ಜಮೀನು ಮತ್ತು ಎಂ ಎಸ್ ಪಿ ಕೊಡ್ತೀರಾ ಅಂತ ಹೇಳಿದ್ರಿ. ಮಿನಿಮಮ್ ಏನೋ ಪ್ರೈಸಸ್ ಆಫ್ ಮನಿ ಅಂತೇಳಿ ರೈತರಿಗೆ. ಇವತ್ತು ರೈತರ ನೀವು ಚಳುವಳಿ ಮಾಡಿದಾಗ ಆ ರೈತರಿಗೆ ನೀವು ದೆಹಲಿಗೆ ಬರೋವಂಥ ಸಂದರ್ಭದಲ್ಲಿ, ಅವರು ಬರೋವಂಥ ಸಂದರ್ಭದಲ್ಲಿ ನೀವು ಮಳೆಗಳನ್ನ ಹೊಡಿತೀರಿ. ನೀವು ಎಲ್ಲಿ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರ ಇವತ್ತು ಎರಡೂ ಒಂದೇನೆ ನೋಡಿ. ಲಾಸ್ಟ್ ಎಲೆಕ್ಷನ್ಸ್ ಅಲ್ಲಿ ನೀವು ಏನ್ ಮಾಡಿದಿರಿ? ರಾಜ್ಯಸಭೆ ಮತ್ತು ಎಂ ಮತ್ತು ಏನು ವಿಧಾನ ಪರಿಷತ್ತು ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ನವರು ಬಿಜೆಪಿಗೆ ಹಾಕಿದ್ದಾರೆ, ಬಿಜೆಪಿಯವರು ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ. ಎಲ್ಲರೂ ನಾವು ನೀವು ಹೇಳ್ತಾ ಇದ್ರೆ ನಾವು ಪ್ರಜಾಪ್ರಭುತ್ವ ಉಳಿಸ್ತಾ ಇದೀರಿ ಅಂತೇಳಿ. ಆದ್ರೆ ಚುನಾವಣೆ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳನ್ನ ನೀವು ಅವರನ್ನ ವಾಪಸ್ ಕರ್ಸ್ಕೊಂಡು ಮತ್ತೆ ಚುನಾವಣೆಯನ್ನ ಮಾಡಿ ನೀವು ನಿಮ್ಮ ಸರ್ಕಾರಗಳನ್ನ ಉಳಿಸ್ಕೊಳಕ್ ಹೋಗ್ತಾ ಇದೀರಿ. ಮೊದಲಿಗೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ಪಡಿಸ್ತಾ ಇದ್ದೀನಿ, ಮೊದಲು ಕಾಂಗ್ರೆಸ್ ಆಪರೇಷನ್ ಮಾಡಿದ್ವಿ ಈ ದೇಶದಲ್ಲಿ. ಮೊದಲು ನಾವು ಬಹುಜನ್ ಸಮಾಜ್ ಪಾರ್ಟಿ ಅಂತ ಗೆದ್ದಿರ್ತಕ್ಕಂಥ ವ್ಯಕ್ತಿಗಳನ್ನ, ಅಭ್ಯರ್ಥಿಗಳನ್ನ, ಬಿ ಎಸ್ ಪಿ ಅಭ್ಯರ್ಥಿಗಳನ್ನ ಮಧ್ಯಪ್ರದೇಶ ನಮ್ಮ ಪಕ್ಕದಲ್ಲಿ ಸಾಮಾಜಿಕ ಅಸಮಾನತೆ, ಆರ್ಥಿಕ ಸಮಾನತೆಯನ್ನ ಈ ದೇಶದಲ್ಲಿ ಅಂದ್ರೆ ಪ್ರತಿಯೊಬ್ಬರಿಗೂ ಭೂಮಿಯನ್ನ ಸಮಾನವಾಗಿ ಹಂಚಿಕೆ ಆಗಬೇಕು ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಅಂತ ಕೊಡಿಸುವಂತ ಒಂದು ಒಂದು ಕೆ ನಮ್ಮ ನಮ್ಮ ಅಜೆಂಡದಲ್ಲಿ. ಇದಕ್ಕಿಂತ ಜಾಸ್ತಿ ಅಂತ ಹೇಳಿದ್ರೆ ನಮ್ಮದು ನಮ್ಮ ಸಂವಿಧಾನನೇ ನಮ್ಮ ನಮ್ಮ ಪ್ರಣಾಳಿಕೆ, ನಮ್ಮ ಬಹುಜನ್ ಸಮಾಜ ಪಕ್ಷದ ಇದು ಯಥಾವತ್ತವಾಗಿ ಸಂಪೂರ್ಣವಾಗಿ ಸಂವಿಧಾನ ಜಾರಿ ಮಾಡೋದೇ ನಮ್ಮ ಪ್ರಣಾಳಿಕೆ.
ಸರ್, ನೀವು ಏನಾದರೂ ಹೇಳ್ತೀರಾ?
ಕ್ಷೇತ್ರದಲ್ಲಿ ಇವತ್ತು ಅಭ್ಯರ್ಥಿಗಳಾಗಿ ಇವತ್ತು ಕಣಕ್ಕೆ ಇಳಿದಿದೆ. ಸುಮಾರು ಒಂದು ಒಂದು ಐದು ಆರು ಕ್ಷೇತ್ರಗಳಲ್ಲಿ ನಾವು ಬರ್ಬೋದು ಅಂತ ನಾನು ಹೇಳ್ತೇನೆ.
ಸರ್, ನಿಮ್ಮ ವ್ಯಕ್ತಿ ಪರಿಚಯ ಸಣ್ಣದಾಗಿ ಹೇಳಿ ಸರ್, ಸಂಕ್ಷಿಪ್ತವಾಗಿ.
ನನ್ನ ಹೆಸರು ಎಸ್ ಬಿ ಸುರೇಶ್ ಅಂತ. ನಾನು ಕೋಲಾರ ಜಿಲ್ಲೆಯ ಸ್ಥಳೀಯವಂದಿಕನು. ನಾನು ವೃತ್ತಿಯಲ್ಲಿ ವಕೀಲ ಮತ್ತು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ಪಾರ್ಟಿಯಲ್ಲಿ ನಾನು ಸಕ್ರಿಯವಾಗಿ ಕಾರ್ಯಕರ್ತನಾಗಿ ಮತ್ತು ನನ್ನ ನಾನು ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಇದೆ. ಇ ಡಿ ರೈಡ್ ಮಾಡಿಸಿ, ಸಿ ಬಿ I raid ಮಾಡಿಸಿ ಎಂಟು ಸಾವಿರದ ಇನ್ನೂರ ಐವತ್ತು ಕೋಟಿ ಹೆಚ್ಚಿನ ಶೇರನ್ನು ಬಿ ಜೆ ಪಿ ಪಡೆದಿದೆ. ಅದೇ ರೀತಿ ಕಾಂಗ್ರೆಸ್ಗೆ ಸೆಕೆಂಡ್ ಪ್ಲೇಸ್ ಬಂದು ಟಿ ಎಂ ಸಿ ತೃಣಮೂಲ ಕಾಂಗ್ರೆಸ್ ಪಡೆದಿದೆ. ಸಾವಿರದ ಇನ್ನೂರ ಚಿಲ್ಲರೆ ಬಾಂಡ್ಸನ್ನು, ಅದು ಇನ್ನೂರು ಕೋಟಿ ಚಿಲ್ಲರೆಯನ್ನು ತಗೊಂಡಿದೆ. ಅದೇ ರೀತಿ ಕಾಂಗ್ರೆಸ್ ಸಾವಿರದ ಇಪ್ಪತ್ನಾಲ್ಕು ಕೋಟಿಯನ್ನು ಪಡೆದಿದೆ. ಎಲ್ಲ ಪಕ್ಷಗಳು ಟಿ ಟಿ ಆರ್ ಎಸ್ ಆಗಿರ್ಬೋದು, ಬಿ ಆರ್ ಎಸ್ ಆಗಿರ್ಬೋದು, ಇದು ಜಗನ್ ಯಾವುದಪ್ಪ ಅದು ಜಗನ್ದು ವೈ ಸಿ ಪಿ ಆಗಿರ್ಬೋದು, ಟಿ ಡಿ ಪಿ ಆಗಿರ್ಬೋದು, ಎಲ್ಲ ಎ ಎ ಪಿ ಆಗಿರ್ಬೋದು, ಎಲ್ಲ ಪಕ್ಷಗಳು ಕೂಡ ಚುನಾವಣಾ ಬಾಂಡ್ಗಳನ್ನು ಎಲ್ಲ ಉದ್ಯಮಿಗಳ ಹತ್ರ ಪರ್ಚೇಸ್ ಮಾಡಿಕೊಂಡು ಕೊಟ್ಟಿದ್ದಾರೆ. ಆದರೆ ಒಂದೇ ಒಂದು ಪಕ್ಷ ಒಂದೇ ಒಂದು ರೂಪಾಯಿ ತಗೊಳ್ಳದೇ ಇರೋ ಪಕ್ಷ ಯಾವುದಪ್ಪ ಅಂತಂದ್ರೆ ಅದು ಬಿ ಎಸ್ ಪಿ ಪಕ್ಷ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಅರ್ಥ ಮಾಡಬೇಕು ಜನರು. ಯಾರು ಚು ಬೇರೆ ಉದ್ಯಮಿಗಳಿಂದ ಎಲ್ಲಿಂದ ಲಂಚ ಪಡೆದಾನೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು ಅಂಥ ಪಕ್ಷಕ್ಕೆ ನೀವೆಲ್ಲ ಕೂಡ ವೋಟ್ ಕೊಡ್ಬೇಕಂತೇಳಿ ಈ ಮೂಲಕ ನನ್ನ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾನು ಪಿ ವಿ ನಾಗಪ್ಪ ಅಂತೇಳಿ ಜಿಲ್ಲಾ ಉಸ್ತುವಾರಿಗಳು, ಚಿಂತಾಮಣಿ ಕ್ಷೇತ್ರಕ್ಕೆ ಮೊದಲ ಬಾರಿಗೆ ನಮ್ಮ ಕ್ಯಾಂಡಿಡೇಟ್ ಆಗಿ ಆಗಮಿಸಿರ್ತಕ್ಕಂತಹ ಎಸ್ ಬಿ ಸುರೇಶ್ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ, ನಮ್ಮ ಪಕ್ಷದ ನಿರ್ಣಯದಂತೆ ಅವ್ರು ನನ್ನ ಅವರನ್ನು ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆಗಿಳಿಸಿದ್ದೀವಿ. ನಾವು ಚಿಂತಾಮಣಿ ಮತ್ತು ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಮತ್ತು ಶಿಡ್ಲಘಟ್ಟದಲ್ಲಿ ನಾವು ನಮ್ಮ ಪರಿಪೂರ್ಣದ ಬೆಂಬಲ ಸೂಚಿಸ್ತೀವಿ. ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಅವ್ರಿಗೆ ನಾವು ಬೆಂಬಲ ಸೂಚಿಸ್ತೀವಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳ್ಕೊಂಡು ಹೇಳಿ.
ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಸುರೇಶ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು. ಏನು ಹದಿನೆಂಟನೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಯ ಪ್ರಯುಕ್ತ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಮಾನ್ಯ ಎಸ್ ಬಿ ಸುರೇಶ್ ರವರನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲೂ ನಾನು ವಿನಂತಿಸ್ಕೊಳ್ಳೋದು ಏನಪ್ಪ ಅಂತ ಹೇಳಿದರೆ, ಸೊ ನಮ್ಮ ಕಷ್ಟಗಳಿಗೆ ಪರಿಹಾರ ಎಲ್ಲಿದೆ ಅಂತ ಹೇಳಿದರೆ ಅದು ಸಂವಿಧಾನದಲ್ಲಿದೆ. ಕಷ್ಟಗಳಿಗೆ ಪರಿಹಾರ ಎಲ್ಲಿದೆ ಅಂತ ಹೇಳಿದಾಗ ಅದು ಸಂವಿಧಾನದಲ್ಲಿದೆ. ಆ ಸಂವಿಧಾನ ಜಾರಿ ಆದ್ರೇ ನಮ್ಮ ಇಡೀ ಬಹುಜನರ ಕಷ್ಟಗಳು ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಸಂವಿಧಾನ ಜಾರಿ ಮಾಡ್ತಕ್ಕಂತಹ ಒಂದು ನಿಟ್ಟಿನಲ್ಲಿರ್ತಕ್ಕಂತಹ ಕೇವಲ ಒಂದೇ ಒಂದು ಪಕ್ಷ ಅಂತ ಹೇಳಿದ್ರೆ ಅದು ಬಹುಜನ ಸಮಾಜ ಪಕ್ಷ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಎಲ್ಲ ಸರ್ಕಾರಗಳನ್ನು ತಾವು ನೋಡಿದ್ದೀರ. ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಇನ್ನಿತರೆ ಪಕ್ಷಗಳನ್ನೆಲ್ಲ ಪಕ್ಷಗಳನ್ನು ತಾವು ಎಲ್ಲ ಒಂದು ಗುರುತುಗಳನ್ನು ನೋಡಿದ್ದೀರ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಕನಿಷ್ಠ ಪಕ್ಷ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ವಿದ್ಯಾರ್ಥಿಗಳಿಗೆ ರಕ್ಷಣೆ ಇಲ್ಲ, ಬಡವರಿಗೆ ರಕ್ಷಣೆ ಇಲ್ಲ, ಅದೇ ರೀತಿಯಾಗಿ ಉದ್ಯೋಗ ಇಲ್ಲ. ಸೊ ನಾನಾ ನೂರಾರು ಸಮಸ್ಯೆಗಳಿದೆ. ಸೊ ಈ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ಬೇಕಂತ ಹೇಳಿದಾಗ ಸೊ ಒಂದು ಸಾರಿ ಬಹುಜನ ಸಮಾಜ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಬಹುಜನ ಸಮಾಜ ಪಕ್ಷವನ್ನು ಗೆಲ್ಲಿಸಿ ಅಕ್ಕ ಮಾಯಾವತಿಯವರನ್ನು ಪ್ರಧಾನಮಂತ್ರಿನೇ ಆಗಿ ಮಾಡಿ ಇಡೀ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ತಮ್ಮೆಲ್ಲರ ಎಲ್ಲರಲ್ಲೂ ಕಳಕಳಿ ಮನವಿ ಮಾಡ್ಕೊತೀನಿ.
ಹಾಂ, ಈ
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ನಾನು ಬಹುಜನ ಸಮಾಜ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿಯಾಗಿರ್ತೇನೆ.
ಏನು ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ ಅಂತ.
ಓಕೆ, ಹಾಂ.
ಈ ಹದಿನೆಂಟನೇ ಲೋಕಸಭಾ ಚುನಾವಣೆ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಎಸ್ ಸುರೇಶ್ ಅವರು ಆಕಾಂಕ್ಷಿಯಾಗಿ ಸ್ಪರ್ಧೆಗೆ ಇಳಿಯಲಿದ್ದಾರೆ. ಈ ಜಿಲ್ಲೆಯ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅವಿಭಾಜ್ಯ ಜಿಲ್ಲೆಯಾಗಿದ್ದರೂ ಸಹ ಈ ಜಿಲ್ಲೆಯಲ್ಲಿ ಬಹುತೇಕ ಕಾಂಗ್ರೆಸ್ ಸಂಸದರೇ ಈಗಾಗಲೇ ಕೆಲಸ ನಿರ್ವಹಿಸಿದ್ದಾರೆ. ಕಳೆದ ಐದು ವರ್ಷದಲ್ಲಿ ಬಿಜೆಪಿ ಸಂಸದರು ಸಹ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಸಮಸ್ಯೆಗಳ ಆ ಅರಿವು ಸಮಸ್ಯೆಗಳ ಪರಿಹಾರ ಇನ್ನೂ ಆಗಿಲ್ಲ ಇದುವರೆಗೂ. ನೋಡಿ, ಈಗಾಗಲೇ ನಾವು ಬೇಸಿಗೆ ಕಾಲದಲ್ಲಿ ಇದ್ದೀವಿ. ಇವಾಗ ಕುಡಿಯೋ ನೀರಿಲ್ಲದೆ ಅಲ್ದಾಡುವಂಥ ದನಕರುಗಳು, ಜನಗಳಿಗೆ ಜನ ಜನಗಳಿಗೂ ನೀರಿಲ್ದಿರ ನಾವು ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಅದೇ ರೀತಿ ಯಥೇಚ್ಛವಾಗಿ ಈ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗ ಇದೆ. ಆ ಜನಾಂಗಕ್ಕೆ ಇನ್ನೂ ಸೂಕ್ತವಾದಂಥ ಸೂರು ಕಲ್ಪಿಸಿಲ್ಲ, ಕುಡಿಯೋ ನೀರು ಕೊಟ್ಟಿಲ್ಲ, ಭದ್ರತೆ ಅಂದರೆ ಜಮೀನು ಹಂಚಿಕೆ ಮಾಡಿಲ್ಲ. ಅದೇ ರೀತಿ ಬಹುತೇಕ ಎಸ್ ಸಿ ಎಸ್ ಟಿ ಕಾಲೋನಿಗಳ ಸ್ಮಶಾನಗಳಿಲ್ಲ. ನಿರುದ್ಯೋಗ ಎಸ್ ಸಿ ಎಸ್ ಟಿ ಜನಾಂಗದ ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳಲ್ಲಿ ಓದ್ಕೊಂಡಿರೋಂಥ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದಂಥ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷಗಳಿಂದನೂ ಒಂದು ಲಕ್ಷ ಉದ್ಯೋಗಗಳನ್ನು ಕೊಡದೆ ನಮಗೆ ಮೋಸ ಮಾಡಿದ್ದಾರೆ. ದಯವಿಟ್ಟು ಈ ಈ ಈ ಬಾರಿ ಅಂದರೆ ಈ ಈ ವರ್ಷ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಬಹುಜನ ಸಮಾಜ ಪಕ್ಷಕ್ಕೆ, ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಯಾದಂಥ ಸುರೇಶ್ ಅವರಿಗೆ ತಮ್ಮ ಅಮೂಲ್ಯವಾದಂಥ ಬೆಂಬಲವನ್ನು ಕೊಟ್ಟು ಬಹುಜನ ಸಮಾಜ ಪಕ್ಷವನ್ನು ಮತ್ತು ಅಕ್ಕ ಮಾಯಾವತಿ ಅವರ ನಾಯಕತ್ವವನ್ನು ಬಲಪಡಿಸಬೇಕಂತೇಳಿ ಈ ಮೂಲಕ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ನಮ್ಮ ಹೆಸರು ರಮಣ್ ಕುಮಾರ್ ಅಂದ್ಬಿಟ್ಟು ಬಂಗಾರಪೇಟೆ ಜಿಲ್ಲಾ ಉಪಾಧ್ಯಕ್ಷರು. ನನ್ನ ಅಣ್ಣ ತಮ್ಮದು ಡಿ ಎಸ್ ಸಂಘಟನೆಗಳಿದ್ದಾರಲ್ಲ, ಅವರು ಯಾವಾಗಲೂ Congress B J P Congress B J P ಅಂದ್ಕೊಂಡಿದ್ದಾರಲ್ಲ. ಈ ಪ- ಬಹುಜನ ಸಮಾಜ ಪಕ್ಷ ಯಾರ್ದು? ಬಾಬಾ ಸಾಹೇಬ್ರ ಸಿಂಬಲ್ ಅಂತ ಗೊತ್ತಾ ಇದುವರೆಗೂ? ಆ ಸಿಂಬಲ್ ನೋಡಿ, ಬೈಲೆಟಲ್ಲಿ ಬೈಲೆಟ್ ಪೇಪರ್ ಇಲ್ಲ, ಸಿಂಬಲ್ ನೋಡಿ ಆದರೂ ನಿಮ್ಗೆ ಕನಿಕರ ಇಲ್ವಾ? ಆ? ದಯವಿಟ್ಟು ಈ ಸಲ ಆದರೂ ನೀವು ನಮ್ಮ ಮಾನ ಪಕ್ಷಕ್ಕೆ, ಬಹುಜನ ಸಮಾಜ ಪಾರ್ಟಿಗೆ ಓಟ್ ಕೊಡಬೇಕು ತಮ್ಮನ್ನು ಕೇಳ್ ಕಣ್ಕಳ್ ಕೇಳ್ಕೊಳ್ತೀನಿ.
ನಾರಾಯಣ ಸ್ವಾಮಿ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಹುಜನ ಸಮಾಜ ಪಕ್ಷದ ಉಸ್ತುವಾರಿ ಕೆಲಸ ಮಾಡ್ತಾ ಇದ್ದೀವಿ. ಆ ಬಂಧುಗಳೇ, ಈ ದಿನ ಏನು ಹದಿನೆಂಟನೇ ಲೋಕಸಭೆಯ ಚುನಾವಣೆ ವಸ್ತು.
ಇರಿ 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 ಏನು.